Neha Hiremath ವಿಚಾರವಾಗಿ ಸಾಕಷ್ಟು ಪ್ರತಿಭಟನೆ ಆಗ್ತಿದೆ, ಕಠಿಣ ಶಿಕ್ಷೆ ಆಗುತ್ತೆ.
ನಿಮ್ಮ ಕಾರ್ಪೊರೇಟರ್ ಪುತ್ರಿ ಸರ್.
ಒದ್ದು ಎಲ್ಲ ಕಾನೂನು ಪ್ರಕಾರ ಒದ್ ಒಳಗೆ ಹಾಕ್ತಾರೆ. ಫಸ್ಟ್ ಎಲ್ಲ ಆಕ್ಷನ್ ತಗುತ್ತೆ. ನಥಿಂಗ್ ಬಿ ನಮ್ಮ ಮಂತ್ರಿಗಳು ಅಲ್ಲಿಗೆ ಹೋಗಿ ವಿಸಿಟ್ ಮಾಡಕ್ ಹೇಳಿದೀವಿ ನಾವು. ಅವರು ಹೋಗ್ತಾ ಇದಾರೆ. ಯಾವ ಕಾರಣಕ್ಕೂ ಅವ್ರಿಗೆ ಏನ್ ಪರ್ಸನಲ್ ಇದೆಯೋ ಏನಿದೆಯೋ ಅದೇನೋ ಅವರ ಇಂಟರ್ನಲ್ ಇಶ್ಯೂಸ್ ಇತ್ತು ಅಂತ ಯಾರೋ ಹೇಳಿದ್ರು ನನಗೆ. ಹೋಮ್ ಮಿನಿಸ್ಟರ್ ಡೀಲ್ ಮಾಡ್ತಾ ಇದ್ದಾರೆ. No mercy on anyone. ಎಲ್ಲ ಒದ್ದು ಒಳಗೆ ಹಾಕ್ತಾರೆ. ಅವರು ಮೈನಾರಿಟಿ ಲೀಡರ್ಸ್ ಅವರೆಲ್ಲ ಹೇಳಿದ್ದಾರೆ, ಏನ್ ಮಾಡ್ಬೇಕು ಮಾಡ್ತಾರೆ.
ಸರ್, ಲವ್ ಜಿಹಾದ್ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಮ್ಮ, ನನ್ಗೆ ಗೊತ್ತಿಲ್ಲ, ಯಾರೋ ಹೇಳಿದ್ಕೆಲ್ಲ ನಾನೊಬ್ಬ ಜವಾಬ್ದಾರಿ ಮನುಷ್ಯ ರಿಯಾಕ್ಟ್ ಮಾಡಕ್ಕಾಗಲ್ಲ. ಏನ್ ಅವ್ರು ಮಾಡಿದ್ದಾರೆ ಅದು ಖಂಡನೀಯ, ಕಾನೂನು ಕ್ರಮ ಕೈಗೊಳ್ತದೆ. ಏನ್ ಬೇಕು ಅದಕ್ಕೆ ಶಿಕ್ಷೆ ಆಗ್ತದೆ.
ಅಂಜುಮನ್ ಮತ್ತು Neha Hiremath ವಿಚಾರವಾಗಿ ಸಾಕಷ್ಟು ಪ್ರತಿಭಟನೆ ಆಗ್ತಿದೆ, ಕಠಿಣ ಶಿಕ್ಷೆ ಆಗುತ್ತೆ.
ನಿಮ್ಮ ಕಾರ್ಪೊರೇಟರ್ ಪುತ್ರಿ ಸರ್.
ಒದ್ದು ಎಲ್ಲ ಕಾನೂನು ಪ್ರಕಾರ ಒದ್ದು ಒಳಗೆ ಹಾಕ್ತಾರೆ. ಫಸ್ಟ್ ಎಲ್ಲ ಆಕ್ಷನ್ ತಗುತ್ತೆ. ನಥಿಂಗ್ ಬಿ ನಮ್ಮ ಮಂತ್ರಿಗಳು ಅಲ್ಲಿಗೆ ಹೋಗಿ ವಿಸಿಟ್ ಮಾಡಕ್ ಹೇಳಿದೀವಿ ನಾವು. ಅವರು ಹೋಗ್ತಾ ಇದಾರೆ. ಯಾವ ಕಾರಣಕ್ಕೂ ಅವ್ರಿಗೆ ಏನ್ ಪರ್ಸನಲ್ ಇದೆಯೋ ಏನಿದೆಯೋ ಅದೇನೋ ಅವರ ಇಂಟರ್ನಲ್ ಇಶ್ಯೂಸ್ ಇತ್ತು ಅಂತ ಯಾರೋ ಹೇಳಿದ್ರು ನನಗೆ. ಹೋಮ್ ಮಿನಿಸ್ಟರ್ ಡೀಲ್ ಮಾಡ್ತಾ ಇದ್ದಾರೆ. No mercy on anyone. ಎಲ್ಲ ಒದ್ದು ಒಳಗೆ ಹಾಕ್ತಾರೆ. ಅವರು ಮೈನಾರಿಟಿ ಲೀಡರ್ಸ್ ಅವರೆಲ್ಲ ಹೇಳಿದ್ದಾರೆ, ಏನ್ ಮಾಡ್ಬೇಕು ಮಾಡ್ತಾರೆ.
ಸರ್, ಲವ್ ಜಿಹಾದ್ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಮ್ಮ, ನನ್ಗೆ ಗೊತ್ತಿಲ್ಲ, ಯಾರೋ ಹೇಳಿದ್ಕೆಲ್ಲ ನಾನೊಬ್ಬ ಜವಾಬ್ದಾರಿ ಮನುಷ್ಯ ರಿಯಾಕ್ಟ್ ಮಾಡಕ್ಕಾಗಲ್ಲ. ಏನ್ ಅವ್ರು ಮಾಡಿದ್ದಾರೆ ಅದು ಖಂಡನೀಯ, ಕಾನೂನು ಕ್ರಮ ಕೈಗೊಳ್ತದೆ. ಏನ್ ಬೇಕು ಅದಕ್ಕೆ.